Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಬೈಕ್ ಟ್ಯಾಕ್ಸಿ ಲೇಟೆಸ್ಟ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಬಂದು ಜುಲೈ 10ನೇ ತಾರೀಕು ಏನು ವಾದ ವಿವಾದಗಳು ನಡೀತು ಹೈಕೋರ್ಟಲ್ಲಿ, ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಯಾರು ನೋಡಿಲ್ಲ ಅಂದರೆ ನೋಡ್ಬೋದು. ಅದರಲ್ಲಿ ola ಕಂಪ್ನಿ ಕಡೆಯಿಂದ, ಅಗ್ರಿಗೇಟರ್ ಕಂಪ್ನಿ ಕಡೆಯಿಂದ ಯಾರು ಅರುಣ್ ಕುಮಾರ್ ಅಂತ ವಕೀಲರಿದ್ರು, ಅವರು ಕೂಡ ವಾದ ವಿವಾದಗಳು ಮಾಡಿದ್ರು. ಫಂಡಮೆಂಟಲ್ ರೈಟ್ಸ್ ಪ್ರಕಾರ ನಮಗೆ ಒಂದು ಕೆಲಸ ಮಾಡೋಕ್ಕೆ ಅಧಿಕಾರ ಇದೆ, ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಂತ ಕೂಡ ವಾದ ವಿವಾದ ಮಾಡಿದರು. ಮತ್ತು ಹಿಯರಿಂಗ್ಸು 11ನೇ ತಾರೀಕಿಗೆ ಪೋಸ್ಟ್ಪೋನ್ ಆಯಿತು, ಅಂದರೆ ಶುಕ್ರವಾರಕ್ಕೆ ನಿನ್ನೆಗೆ ಪೋಸ್ಟ್ ಆಗಿತ್ತು. ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ, ಮತ್ತು ಲೇಟ್ ಆಗಿದೆ ಒಂದು ಸ್ವಲ್ಪ ಅಪ್ಡೇಟ್ ಕೊಡೋಕ್ಕೆ, ಸಾರಿ ಅದ್ರ ಬಗ್ಗೆ ಕೇಳ್ಕೊಳ್ತೀನಿ. ಬನ್ನಿ ವೀಡಿಯೋ ಶುರು ಮಾಡೋಣ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವೀಡಿಯೋ ಶುರು ಮಾಡೋಣ. ಬೈಕ್ ಟ್ಯಾಕ್ಸಿ ಪರ ವಕೀಲರು ಯಾರಿದ್ರು ಅವರು ಕೂಡ ಇವತ್ತು 11ನೇ ತಾರೀಕು ಕೂಡ ವಾದ ಮಾಡಿದ್ರು. ಸೀನಿಯರ್ ವಕೀಲರು ಅಂತ ಹೇಳ್ಬೋದು, ಶ್ರೀನಿವಾಸ್ ರಾಘವನ್ ಅವರು ubar ಕಂಪ್ನಿ ಕಡೆಯಿಂದ ವಾದ ಮಾಡಿದ್ದು. bike taxi ban ಮಾಡೋ ಅಧಿಕಾರ ಸ್ಟೇಟ್ ಗೌರ್ಮೆಂಟ್ಗೆ ಇಲ್ಲ ಅಂತಲೂ ಕೂಡ ವಾದ ಮಾಡಿದ್ರು. 1988ರ ಮೋಟಾರ್ ಕಾಯ್ದೆ 93 ಆ್ಯಕ್ಟ್ ಪ್ರಕಾರ ಏನು ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿತ್ತು ಜೂನ್ 16ನೇ ತಾರೀಕಿಂದ, ಅದನ್ನು ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡೋ ಅಧಿಕಾರ ಸ್ಟೇಟ್ ಗೌರ್ಮೆಂಟ್ಗೆ ಇಲ್ಲ ಅಂತಲೂ ಕೂಡ ವಾದ ಮಾಡಿದರು. ಮತ್ತು ಬೈಕ್ ಟ್ಯಾಕ್ಸಿ ಲಾಸ್ಟ್ ಡೆಸ್ಟಿನಿವರೆಗೂ ಸರ್ವಿಸ್ ಕೊಡ್ತಾ ಇದೆ, ಮತ್ತು ಅಫೋರ್ಡಬಲ್ ಪ್ರೈಸಲ್ಲೂ ಕೂಡ ಸರ್ವಿಸ್ ಕೊಡ್ತಾ ಇದೆ, ಮತ್ತು ಟ್ರಾಫಿಕ್ಕು ಕೂಡ ಇದರಿಂದ ಕಮ್ಮಿ ಆಗುತ್ತೆ ಅಂತಲೂ ಕೂಡ ವಾದ ವಿವಾದಗಳು ನಡೀತು ಅಂತಲೇ ಹೇಳ್ಬೋದು. ಮತ್ತು ಕೋರ್ಟ್ ಹಿಯರಿಂಗ್ಸು ಮತ್ತೆ ಪೋಸ್ಟ್ಪೋನ್ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಇದೇ 18ನೇ ತಾರೀಕು ಪೋಸ್ಟ್ಪೋನ್ ಆಗಿದೆ, ಶುಕ್ರವಾರಕ್ಕೆ, ಇನ್ನೂ ಒಂದು ವಾರಕ್ಕೆ ಪೋಸ್ಟ್ಪೋನ್ ಆಗಿದೆ. ಬೈಕ್ ಟ್ಯಾಕ್ಸಿ ಪರ ವಕೀಲರು ಏನಿದ್ರು ಅವರು ಕೂಡ ಕ್ಲಿಯರಾಗಿ ಹೇಳಿದ್ದಾರೆ, 1988ರ ಮೋಟಾರ್ ಕಾಯ್ದೆ ಅಡಿಯಲ್ಲಿ 93 ಆ್ಯಕ್ಟ್ ಪ್ರಕಾರ ಬೈಕ್ ಟ್ಯಾಕ್ಸಿನ ಯಾವುದೇ ಥರ ಬ್ಯಾನ್ ಮಾಡೋ ಅಧಿಕಾರ ಸ್ಟೇಟ್ ಗೌರ್ಮೆಂಟ್ಗೆ ಇಲ್ಲ. ಒಂದು ಗೈಡ್ಲೈನ್ಸ್ನ ಕೊಡ್ಬೋದು, ಒಂದು ನಿಯಮಗಳನ್ನ ಜಾರಿ ಮಾಡಿ ಬಿಡ್ಬೋದು ಹೊರತು ಯಾವುದೇ ಥರ ಬ್ಯಾನ್ ಮಾಡೋ ಅಧಿಕಾರ ಇಲ್ಲ ಅಂತಲೂ ಕೂಡ ವಾದ ವಿವಾದಗಳು ನಡೀತು. ಮತ್ತು ಲಾಸ್ಟು ಏನು ಬೈಕ್ ಟ್ಯಾಕ್ಸಿ ಪಾಲಿಸಿ ಇತ್ತು, ಬಂದಿತ್ತು ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಪಾಲಿಸಿ, ಅದನ್ನು ನಿಷೇಧ ಮಾಡಿರೋದು ಕೂಡ ತಪ್ಪು ಅಂತಲೂ ಕೂಡ ವಾದ ಮಾಡಿದ್ರು. ಅದು ಮತ್ತೆ ವಾಪಸ್ ಬರಬೇಕು, ಅದರಿಂದ ತುಂಬ ಉಪಯೋಗ ಇದೆ, ಎಷ್ಟೋ ಜನ ಇದನ್ನು ನಂಬಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಪ್ರಾಬ್ಲಮ್ ಆಗಿದೆ ಅಂತಲೂ ಕೂಡ ವಾದ ವಿವಾದಗಳು ನಡೀತು. ನೋಡೋಣ ಮುಂದಿನ ಹಿಯರಿಂಗ್ಸಲ್ಲಿ ಏನು ವಾದ ವಿವಾದಗಳು ನಡೀತೆ, ಮುಂದಿನ ಹಿಯರಿಂಗ್ಸಲ್ಲಿ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಏನು ಅಪ್ಡೇಟ್ ಬರ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇವಾಗ ಬೈಕ್ ಟ್ಯಾಕ್ಸಿ ಪರ ಯಾರು ವಕೀಲರಿದ್ರು ಅವರು 2 ದಿನಗಳಿಂದ ಬೈಕ್ ಟ್ಯಾಕ್ಸಿ ಪರ ವಕೀಲರು ವಾದ ಮಾಡ್ತಾ ಇರೋದು. ನೆಕ್ಸ್ಟ್ ಹಿಯರಿಂಗ್ಸಲ್ಲಿ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಯಾರು ಗೌರ್ಮೆಂಟಿಂದ ವಕೀಲರಿದ್ದಾರೆ ಅವರು ವಾದ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ನೋಡೋಣ ಮುಂದಿನ ಹಿಯರಿಂಗ್ಸಲ್ಲಿ ಏನು ವಾದ ವಿವಾದಗಳು ಬರುತ್ತೆ, ಅದನ್ನು ಮುಂದಿನ ವೀಡಿಯೋದಲ್ಲಿ ಅಪ್ಡೇಟ್ ತಿಳಿಸ್ಕೊಡ್ತೀನಿ. ಮತ್ತು ಲಾಸ್ಟ್ ಡೆಸ್ಟಿನಿವರೆಗೂ ಏನು ಸರ್ವಿಸ್ ಕೊಡ್ತಾರೆ ಅಂತ ಹೇಳಿದ್ದು ತುಂಬ ಹೌದು, ನಿಜ ಅಂತಲೇ ಹೇಳ್ಬೋದು. ಲಾಸ್ಟ್ ಡೆಸ್ಟಿನಿವರೆಗೂ ಬೇಗ ರೀಚ್ ಆಗಿ ಮತ್ತು ಕಮ್ಮಿ ಬೆಲೆಗೆ ರೀಚ್ ಆಗ್ತಾ ಇರೋದು ನಿಜ.
ಎಲ್ಲ ಟ್ರಾನ್ಸ್ಪೋರ್ಟ್ಗೂ ಕಂಪೇರ್ ಮಾಡಿದ್ರೆ ಇದರಲ್ಲಿ ಪ್ರೈಸು ಕೂಡ ಕಮ್ಮಿ ಇದೆ, ಮತ್ತು ಫಾಸ್ಟಾಗೂ ಕೂಡ ಸರ್ವಿಸ್ ಕೊಡ್ತಾ ಇದ್ದಾರೆ, ಮತ್ತು ಇದರಿಂದ ಟ್ರಾಫಿಕ್ಕು ಕೂಡ ಕಮ್ಮಿ ಇದೆ ಅಂತಲೇ ಹೇಳ್ಬೋದು. ತುಂಬ ಜನ ಕಾಮೆಂಟ್ ಮಾಡ್ಬೋದು, ಮೊದಲೆಲ್ಲ ಟ್ರಾಫಿಕ್ ಇರಲಿಲ್ವಾ, bike taxi ban ಆದಮೇಲೆ ಟ್ರಾಫಿಕ್ ಬರ್ತಾ ಇದೆಯಾ ಅಂತಲೂ ಕೂಡ ತುಂಬ ಜನ ಕಾಮೆಂಟ್ ಮಾಡ್ಬೋದು. ಆ ಥರ ಏನಿಲ್ಲ ಗುರು, bike taxi ban ಆದ ತವಿಂದ 18ರಿಂದ 20% ಕೂಡ ಟ್ರಾಫಿಕ್ ಜಾಸ್ತಿ ಆಗಿದೆ. ಅಷ್ಟೊಂದೇನಿಲ್ಲ, 18ರಿಂದ 20% ಜಾಸ್ತಿ ಆಗಿದೆ ಅಂತಲೂ ಕೂಡ ನ್ಯೂಸ್ಗಳು ಕೂಡ ಬಂದಿದೆ. ಬೈಕ್ ಟ್ಯಾಕ್ಸಿಯಿಂದ ತುಂಬ ಜನ ಅಂದರೆ ತುಂಬ ಜನ ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಮೊದಲೆಲ್ಲ ಬೈಕ್ ಟ್ಯಾಕ್ಸಿ ಇತ್ತು, ಆವಾಗ ಬೈಕ್ ಟ್ಯಾಕ್ಸಿಲಿ 1,000 1,500 ಅಷ್ಟು ದುಡ್ಕೊಂಡು ಅವರ ಮನೆಗೆ ಸಂಬಂಧಪಟ್ಟ ಖರ್ಚುಗಳನ್ನೆಲ್ಲ ಮಾಡ್ಕೊಳ್ತಿದ್ರು, EMIಗಳನ್ನ ಪೇ ಮಾಡ್ತಿದ್ರು, ರೆಂಟ್ಗಳನ್ನ ಪೇ ಮಾಡ್ತಿದ್ರು. ಆದರೆ ಇವಾಗ ಅವ್ರಿಗೆ ಅರ್ನಿಂಗ್ಸ್ ಕೂಡ ಅರ್ಧಕ್ಕಿಂತ ಅರ್ಧ ಕಮ್ಮಿ ಆಗಿದೆ. ಬೇರೆಯವರೆಲ್ಲ ಕಮೆಂಟ್ ಮಾಡ್ಬೋದು ಕೆಲವೊಬ್ಬರು, ಸ್ವಿಗ್ಗಿ ಇಲ್ವಾ, ಝೊಮ್ಯಾಟೊ ಇಲ್ವಾ, ಬೇರೆ ಬೇರೆ ಪಾರ್ಸಲ್ ಡೆಲಿವರಿ ಇಲ್ವಾ, ಅದನ್ನು ಮಾಡ್ಬೋದು ಅಂತ ಅದಕ್ಕೆ ಜಾಯ್ನ್ ಆಗಿದ್ದಾರೆ. ಆದರೆ ಅರ್ನಿಂಗ್ಸು ಕಮ್ಮಿ ಆಗೋಗಿದೆ ಅರ್ಧಕ್ಕರ್ಧ. ಇವಾಗ ಮೊದಲು ಮಾಡ್ತಾಯಿದ್ದವ್ರಿಗೂ ಕೂಡ ಕಮ್ಮಿ ಆಗೋಗಿದೆ, ಇವಾಗ ಹೋಗಿ ಜಾಯ್ನ್ ಆಗಿರೋರ್ಗೂ ಕಮ್ಮಿ ಆಗೋಗಿದೆ ಅಂತ ಹೇಳ್ಬೋದು. ಆ ಥರ ಎಲ್ಲ ಪ್ರಾಬ್ಲಮ್ಸ್ಗಳೆಲ್ಲ ಆಗೋಗಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂದರೆ ಇದರಿಂದ ತುಂಬ ಅನ್ಎಂಪ್ಲಾಯ್ಮೆಂಟು ಕಮ್ಮಿ ಆಗುತ್ತೆ. ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿರೋರು, ಬೈಕ್ ತಗೊಂಡಿರೋರು EMIಗೆ ಮತ್ತು ಕೆಲವೊಂದು ಮೊಬೈಲ್ಗಳ ತಗೊಂಡು EMI ಕಟ್ಟೋಕ್ಕಾಗ್ತಾಯಿಲ್ಲ ಗುರು ಅಂತ ಕೂಡ ಇನ್ಸ್ಟಾಗ್ರಾಮಲ್ಲಿ ಕೂಡ ಕೆಲವೊಬ್ಬರು ಮೆಸೇಜ್ ಮಾಡಿದರು. ಇದನ್ನು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕೂಡ ಅವ್ರಿಗೆ ಹೋಪ್ಸೇ ಕಳ್ಕೊಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಬೈಕ್ ಟ್ಯಾಕ್ಸಿ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ಗೌರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಆಲ್ಮೋಸ್ಟ್ ಆಲು. ಇವಾಗ ಸ್ಟೇಟ್ ಗೌರ್ಮೆಂಟ್, ಹೈಕೋರ್ಟ್ ಏನಿಲ್ಲ, ಹೈಕೋರ್ಟಲ್ಲಿ 80% ಕೆಲಸ ಮುಗಿದೋಗಿದೆ, ಇನ್ನು 20% ಸ್ಟೇಟ್ ಗೌರ್ಮೆಂಟ್ ಕೈಯಲ್ಲೇ ಇರೋದು ಅಂತ ಹೇಳ್ಬೋದು. ಸ್ಟೇಟ್ ಗೌರ್ಮೆಂಟ್ ಏನಾದ್ರು ಪರ್ಮಿಷನ್ ಕೊಟ್ಟರೆ ನಾಳೆಯಿಂದನೇ ಬೈಕ್ ಟ್ಯಾಕ್ಸಿ ಓಪನ್ ಆಗುತ್ತೆ. ಯಾಕಂದರೆ 11 ಸ್ಟೇಟ್ಗಳಲ್ಲಿ ಆಲ್ರೆಡಿ ಬೈಕ್ ಟ್ಯಾಕ್ಸಿ ಸರ್ವಿಸ್ ಇದೆ, ಅಲ್ಲಿ ಸರ್ವಿಸ್ ಕೊಡ್ತಾ ಇರೋದು. ಇಲ್ಲಿ ಕರ್ನಾಟಕದಲ್ಲಿ ಯಾಕೆ ಮಾಡೋಕ್ಕಾಗ್ತಿಲ್ಲ? ಕರ್ನಾಟಕದಲ್ಲೇ ಸ್ಟಾರ್ಟಪ್ ಆಗಿರೋ ಕಂಪ್ನಿಗಳು RAPIDO ಆಗಲಿ, ola ಆಗಲಿ, ಇದೆಲ್ಲ ಕರ್ನಾಟಕದಲ್ಲೇ ಸ್ಟಾರ್ಟಪ್ ಆಗಿರೋ ಕಂಪ್ನಿಗಳು. Bike taxi first service start ಆಗಿದ್ದೆ ಅಂದರೆ ಈ ಥರ ಅಗ್ರಿಗೇಟರ್ ಕಂಪ್ನಿಲಿ ಸರ್ವಿಸ್ ಸ್ಟಾರ್ಟ್ ಆಗಿದ್ದೆ ಬೆಂಗಳೂರಲ್ಲಿ, ರ್ಯಾಪಿಡೋದಲ್ಲಾಗಲಿ ಇದರಲ್ಲಾಗಲಿ ಸ್ಟಾರ್ಟ್ ಆಗಿದ್ದು ಬೆಂಗಳೂರಲ್ಲಿ. ಇದರಲ್ಲೇ ಕೂಡ ಇವಾಗ ಸ್ಟಾಪ್ ಆಗ್ತಾಯಿದೆ ಅಂದರೆ ನಂಬಕ್ಕೆ ಆಗ್ತಾಯಿಲ್ಲ. ಯಾಕಂದರೆ 11 ಸ್ಟೇಟ್ಗಳಲ್ಲಿ ಯಾವ ಥರ ಪರ್ಮಿಷನ್ ಕೊಟ್ಟಿದ್ದಾರೆ, ಯಾವ ಥರ ನಿಯಮಗಳನ್ನ ಜಾರಿ ಮಾಡಿದ್ದಾರೆ, ಅದರ ಪ್ರಕಾರ ಒಂದು ಸರ್ವಿಸ್ನ ಕೊಡ್ಬೋದು ಸ್ಟೇಟ್ ಗೌರ್ಮೆಂಟು. ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಕೂಡ ಹೇಳಿದೆ, ಒಂದು ನಿಯಮಗಳನ್ನ ಜಾರಿ ಮಾಡಿದೆ, ನಿಯಮಗಳನ್ನ ಕೊಟ್ಟು ಬೈಕ್ ಟ್ಯಾಕ್ಸಿ ಕೊಡ್ಬೋದು ಅಂತ ಕೂಡ ಒಂದು ಗೈಡ್ಲೈನ್ಸ್ ಕೊಟ್ಟಿದೆ. ಆ ಗೈಡ್ಲೈನ್ಸ್ ಪ್ರಕಾರ ತಗೊಂಡು ಸ್ಟೇಟ್ ಗೌರ್ಮೆಂಟ್ ಏನಿದೆ ಅವ್ರು ತಗೋಬೋದು. ಇದನ್ನು ಒಂದು ಜನರ ಒಳಿತಿಗಾಗಿ ಮಾಡೋದು ಒಳ್ಳೆಯದು ಅಂತ ಅನ್ಕೋಬೋದು. ಇವಾಗ ಅಗ್ರಿಗೇಟರ್ ಕಂಪ್ನಿಗಳು ಏನಿದೆ ಅದರ ಅಡಿಯಲ್ಲೇ ಕೊಡ್ಬೋದು. ಏನು ಡೈರೆಕ್ಟಾಗಿ ಹೋಗಿ ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ವಿ ಬನ್ನಿ ಬನ್ನಿ ಕೂತ್ಕೊಳ್ಳಿ ಅನ್ನೋ ಥರ ಏನಿಲ್ಲ. ಅಗ್ರಿಗೇಟ್ ಆ್ಯಪ್ ಮುಖಾಂತರನೇ ಒಂದು ಬೈಕ್ ಟ್ಯಾಕ್ಸಿ ಸರ್ವಿಸ್ ಕೊಡೋ ಥರ ಒಂದು ಪ್ರೊವೈಡ್ ಮಾಡಿದ್ರೆ ಸ್ಟೇಟ್ ಗೌರ್ಮೆಂಟು ತುಂಬ ಜನ ಅಂದರೆ ಲಕ್ಷಾಂತರ ಜನಕ್ಕೆ ಇದರಿಂದ ಉಪಯೋಗ ಆಗುತ್ತೆ. ಮತ್ತು ಯಾರು 20ರಿಂದ 30 ಲಕ್ಷ ಜನ ಡೈಲಿ ಯೂಸರ್ಸ್ಗಳಿದ್ರು ಅಂದರೆ ಬುಕ್ ಮಾಡಿ ಸರ್ವಿಸ್ಗಳನ್ನ ತಗೊಳ್ತಿದ್ರು ಕಸ್ಟಮರ್, ಅವ್ರಿಗೂ ಕೂಡ ಸೇವಿಂಗ್ಸ್ ಆಗುತ್ತೆ. ಎಷ್ಟು ಇಲ್ಲ ಅಂದರೂ ತಿಂಗಳಿಗೆ ಒಂದು 20,000ರಿಂದ 25,000 ಸ್ಯಾಲ್ರಿ ತಗೊಳ್ತಾ ಇದ್ದವ್ರಿಗೆ ಒಂದು 5,000ರಿಂದ 6,000 ರೂಪಾಯಿ ಏನು ಇವಾಗ ಆಟೋ ಖರ್ಚಾಗ್ತಾ ಇರುತ್ತೆ, ಅದರಲ್ಲಿ ಅರ್ಧಕ್ಕರ್ಧ ಉಳಿತದೆ. ಒಂದು 3,000 ರೂಪಾಯಿ ಬೈಕ್ ಟ್ಯಾಕ್ಸಿಗೆ ಖರ್ಚು ಮಾಡಿ, ಅಂದರೆ ಟ್ರಾನ್ಸ್ಪೋರ್ಟೇಷನ್ಗೆ, ಅವ್ರಿಗೆ ಆಫೀಸ್ಗೆ ಹೋಗೋದಾಗಲಿ ಬೇರೆ ಬೇರೆ ಕೆಲಸಕ್ಕೆ ಹೋಗೋದಕ್ಕಾಗಲಿ, ಅದಕ್ಕೆ ಇದರಲ್ಲಿ ಕಮ್ಮಿ ಖರ್ಚಲ್ಲಾಗುತ್ತೆ. ಅರ್ಧಕ್ಕರ್ಧ ಬೆಲೆಯಲ್ಲಿ, ಅಂದರೆ ಬೇರೆ ಟ್ರಾನ್ಸ್ಪೋರ್ಟ್ಗೆ ಕಂಪೇರ್ ಮಾಡಿದ್ರೆ, ಆಟೋದಲ್ಲಿ ಕ್ಯಾಬಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಅರ್ಧಕ್ಕರ್ಧ ಕಮ್ಮಿ ಆಗುತ್ತೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡ್ಬೋದು, ಆದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಮನೆಯಿಂದ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ವರೆಗೂ ಹೋಗಬೇಕು ಅಂದರೆ ತುಂಬ ಅಂದರೆ ತುಂಬ ಲಾಂಗ್ ಡಿಸ್ಟೆನ್ಸ್ ಇರುತ್ತೆ ಕೆಲವೊಬ್ಬರಿಗೆ. ಅದು ಮತ್ತು ಅಲ್ಲಿಂದನೂ ಕೂಡ ಆಫೀಸ್ಗೆ ಹೋಗೋಕ್ಕೂ ಡಿಸ್ಟೆನ್ಸ್ ದೂರ ಇರುತ್ತೆ. ಇವಾಗ ಮೆಟ್ರೋ ಸ್ಟೇಷನ್ಗೆ ಹೋಗಿ ಇಳ್ಕೊಳ್ತಾರೆ, ಅಲ್ಲಿಂದ ಆಫೀಸ್ ಒಂದು 3 ಕಿಲೋಮೀಟ್ರ್ ಇರುತ್ತೆ, 4 ಕಿಲೋಮೀಟ್ರ್ ಇರುತ್ತೆ. ಅಲ್ಲಿಗೆ ಆಟೋದಲ್ಲೇ ಹೋಗಬೇಕು ಹೊರತು ಮತ್ತು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಹೋಗೋಕೆ ಕಷ್ಟ ಆಗುತ್ತೆ. ಅಲ್ಲಿಗೆಲ್ಲ ಸರ್ವಿಸ್ ಇರೋಲ್ಲ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಲ್ಲ ಕಡೆಯೂ ಇರೋಲ್ಲ, ಮೇನ್ ರೋಡ್ಗಳಲ್ಲಿ ಇರುತ್ತೆ, ಒಳಗಡೆ ಗಲ್ಲಿ ಅಲ್ಲಿ ಇಲ್ಲಿ ಇರೋದಿಲ್ಲ. ಆ ಥರ ಪ್ರಾಬ್ಲಮ್ಸ್ಗಳು ಇರುತ್ತೆ. ಕಸ್ಟಮರ್ಗೂ ಕೂಡ ಇದರಿಂದ ಪ್ರಾಬ್ಲಮ್ ಆಗಿದೆ. ಅವರು ಕೂಡ ಟ್ವಿಟ್ಟರಲ್ಲಿ ಕೂಡ ಟ್ರೆಂಡ್ ಆಗಿತ್ತು ವಿಷಯ, we need bike taxi ಅಂತಲೂ ಕೂಡ ಟ್ರೆಂಡ್ ಮಾಡ್ತಾ ಇದ್ದಾರೆ. ಮತ್ತು 90% ಯಾರೇ ಕಾಮೆಂಟ್ ಓಪನ್ ಮಾಡಲಿ, ಬೈಕ್ ಟ್ಯಾಕ್ಸಿ ಬೇಕು ಬೇಕು ಅಂತಲೂ ಕೂಡ ಎಲ್ಲ ವೀಡಿಯೋದಲ್ಲೂ ಕೂಡ ಕಾಮೆಂಟ್ ಇರುತ್ತೆ. ಇದನ್ನು ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟ್ ಏನಿದೆ ಅರ್ಥಕೊಂಡು ಬೈಕ್ ಟ್ಯಾಕ್ಸಿನ ಮತ್ತೆ ಕೊಡಬೇಕು ಅಂತ ನಾನು ವೀಡಿಯೋ ಮುಖಾಂತರ ಕೇಳ್ಕೊಳ್ತೀನಿ. ಮತ್ತು ನೋಡೋಣ, 18ನೇ ತಾರೀಕು ಜುಲೈ ಶುಕ್ರವಾರ ಮತ್ತೆ ಒಂದು ಹಿಯರಿಂಗ್ಸ್ ಇದೆ, ಅದರಲ್ಲಿ ಯಾವ ಥರ ವಾದ ವಿವಾದಗಳು ನಡೆಯುತ್ತೆ, ಅದರಲ್ಲಿ ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಏನು ಬರುತ್ತೆ ನೋಡೋಣ. ಯಾಕಂದರೆ ಇವಾಗ ಬೈಕ್ ಟ್ಯಾಕ್ಸಿ ಪರ ವಕೀಲರು ಏನಿದ್ರು ಅವರು ವಾದ ಮಾಡಿರೋದು, ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಯಾರು ಗೌರ್ಮೆಂಟಿಂದ ಏನು ವಾದ ಮಾಡ್ತಾ ಇದ್ದಾರೆ ಅವರೇನು ಸಾಕ್ಷಿಗಳನ್ನ ಕೊಡ್ತಾರೆ, ಇದ್ರದ್ದು ಏನು ಪ್ರಾಬ್ಲಮ್ಸ್ ಇದೆ ಅಂತಲೂ ಕೂಡ ಮತ್ತೆ ಹೇಳ್ತಾರೆ, ನೋಡೋಣ. ಮತ್ತು ಬೈಕ್ ಟ್ಯಾಕ್ಸಿಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ. ಇಷ್ಟೇ ಇದೇ ಗೌರ್ಮೆಂಟಲ್ಲಿರೋ ಒಬ್ಬರು ಸಚಿವರು ಕೂಡ ಅವರು ಕೂಡ ಹೇಳಿದ್ದಾರೆ, ಬೈಕ್ ಟ್ಯಾಕ್ಸಿ ನಿಷೇಧ ಆಗಿರೋದು ವಿರೋಧ ಕೂಡ ಮಾಡಿದ್ದಾರೆ. ಯಾರು, ಪ್ರಿಯಾಂಕ ಖರ್ಗೆ ಅವರು ಕೂಡ ಒಂದು ನ್ಯೂಸಲ್ಲಿ ಕೂಡ ಬರ್ತಾ ಇತ್ತು. ಪ್ರಿಯಾಂಕ ಖರ್ಗೆ ಅವರು ಕೂಡ IT BT ಸಚಿವರು, ಅವರು ಕೂಡ ಹೇಳಿದ್ದಾರೆ ಬೈಕ್ ಟ್ಯಾಕ್ಸಿಗೆ ಬ್ಯಾನ್ ಮಾಡಿರೋದು ವಿರೋಧ ಇದೆ ನನ್ನ ಕಡೆಯಿಂದನೂ ಕೂಡ ಹೇಳಿದ್ದಾರೆ. ಅದೇ ಗೌರ್ಮೆಂಟು, ಇದೇ ಸ್ಟೇಟ್ ಗೌರ್ಮೆಂಟಲ್ಲಿರೋರು ಕೂಡ ಅವರು ಸಚಿವರು. ನೋಡೋಣ, ಅವರು ಸ್ಟೇಟ್ ಗೌರ್ಮೆಂಟಲ್ಲಿ ಏನು IT BT ಸಚಿವರಾಗಿದ್ದಾರಲ್ಲ, ಏನು ಮಾತಾಡ್ತಾರ, ನಮ್ಮ ರಾಮಲಿಂಗಾರೆಡ್ಡಿ ಅವ್ರ ಹತ್ರ ಮಾತಾಡಿ ಮತ್ತೆ ಬೈಕ್ ಟ್ಯಾಕ್ಸಿಗೆ ಏನಾದ್ರು ಪರ್ಮಿಷನ್ ಕೊಡ್ತಾರ ನೋಡೋಣ. ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ ಸ್ವಲ್ಪ ಸ್ವಲ್ಪವಾಗಿ. ಇವಾಗ ಒಂದು ತಿಂಗಳು ಆಗೋಯ್ತು, ತುಂಬ ಜನಕ್ಕಂದ್ರೆ ತುಂಬ ಜನಕ್ಕೆ ಪ್ರಾಬ್ಲಮ್ಸ್ ಆಗಿದೆ. ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ರು ಹುಡುಗರು ಅವರೆಲ್ಲ ಕಮೆಂಟ್ ಮಾಡಿ ಏನೇನು ಪ್ರಾಬ್ಲಮ್ ಆಗಿದೆ, ಬೈಕ್ ಟ್ಯಾಕ್ಸಿ ಬರುತ್ತಾ ಬರಲ್ವಾ ಅಂತಲೂ ಕಾಮೆಂಟ್ ಮಾಡಿ. ನಮಗೆ ಹೇಳೋಕ್ಕಾಗ್ತಾಯಿಲ್ಲ. ಬೈಕ್ ಟ್ಯಾಕ್ಸಿ ಇಯರಿಂಗ್ಸ್ ಎಲ್ಲ ನೋಡ್ತಾ ಇದ್ದರೆ ಬೈಕ್ ಟ್ಯಾಕ್ಸಿ ಇವಾಗ ಬರುತ್ತಾ ಇಲ್ಲ ಇನ್ನೂ ಎಷ್ಟೊಂದು ದಿನ ಎಳ್ಕೊಂಡು ಹೋಗುತ್ತಾ, ಕೋರ್ಟ್ ಇಯರಿಂಗ್ಸ್ ಯಾವಾಗ ಮುಗಿಯುತ್ತೆ, ಫೈನಲ್ ಜಡ್ಮೆಂಟ್ ಯಾವಾಗ ಬರುತ್ತೆ ಅಂತಲೂ ಕೂಡ ಹೇಳೋಕ್ಕಾಗ್ತಾಯಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಇದಕ್ಕೆ ಫೈನಲ್ ಜಡ್ಮೆಂಟ್ ಯಾವಾಗ ಬರುತ್ತೆ ಅಂತ. ಲಾಸ್ಟು 5-6 ವರ್ಷಗಳಿಂದ ಏನು ನೋಡ್ತಾ ಇದ್ದೀರಾ, ಅದು ಕೋರ್ಟಲ್ಲಿ ಏನು ನಡೀತಾ ಇದೆ, ಮಧ್ಯಂತರ ಆದೇಶದಲ್ಲಿ ಬೈಕ್ ಟ್ಯಾಕ್ಸಿ ನಡೀತಾ ಇತ್ತು. ತುಂಬ ಜನಕ್ಕೆ ಗೊತ್ತೇ ಇರಲಿಲ್ಲ ಈ ಥರ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಅಂತಲೂ ಗೊತ್ತಿರಲಿಲ್ಲ. ತುಂಬ ಜನ ಇದೇ ಜೀವನ ಅಂತಲೂ ಕೂಡ ಫಿಕ್ಸ್ ಆಗಿಬಿಟ್ಟಿದ್ರು ಅಂತ ಹೇಳ್ಬೋದು. ನೋಡೋಣ, 5-6 ವರ್ಷಗಳಿಂದ ಆದಮೇಲೆ ಇವಾಗ ಜೂನ್ 16ರಿಂದ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿದ್ದು, ಮತ್ತು ಅದು ಓಪನ್ ಆಗಬೇಕು ಅಂದರೆ ಇನ್ನೂ ಎಷ್ಟು ದಿನಗಳು ತಗೊಳುತ್ತೆ, ಎಷ್ಟು ತಿಂಗಳುಗಳು ತಗೊಳುತ್ತೆ ಹೇಳೋಕ್ಕಾಗಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಹಿಯರಿಂಗ್ಸಲ್ಲಿ ಏನು ವಾದ ವಿವಾದಗಳು ನಡೀತೆ ಅದನ್ನು ಅಪ್ಡೇಟ್ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಅಪ್ಡೇಟು. ವಿಡಿಯೋದಲ್ಲಿ ಹೇಗೆ ಅನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋ ಫ್ರೆಂಡ್ಸ್ ಯಾರ್ಯಾರಿದ್ರು ಅವ್ರಿಗೂ ಕೂಡ ಶೇರ್ ಮಾಡಿ, ಒಂದು ಇನ್ಫಾರ್ಮೇಷನ್ ತಿಳಿಸ್ದಂಗೆ ಆಗುತ್ತೆ. ಬನ್ನಿ, ನೆಕ್ಸ್ಟು ಹಿಯರಿಂಗ್ಸಲ್ಲಿ ಏನು ಅಪ್ಡೇಟ್ಸ್ ತಿಳಿಸ್ಕೊಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿಯ ರಘು.